ಚಂದ್ರ ಭೂಮಿಯ ಉಪಗ್ರಹ. ಹುಣ್ಣಿಮೆಯ ದಿನದಂದು ಪ್ರಕಾಶಮಾನವಾಗಿ ಬೆಳಗುತ್ತಾನೆ ಎನ್ನುವ ಸಾಮಾನ್ಯ ವಿಚಾರಗಳು ಎಲ್ಲರಿಗೂ ತಿಳಿದಿದೆ. ಆದರೆ ಇದೀಗ ಮತ್ತೊಬ್ಬ ಚಂದ್ರ ಭೂಮಿಗೆ ಬರಲಿದ್ದಾನೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಏಕೆಂದರೆ ಇನ್ಮೇಲೆ ಭೂಮಿಗೆ ಎರಡು ಚಂದ್ರಗಳು ಇರಲಿವೆ. ಭೂಮಿಯು ಅದರ ಗಾತ್ರದ ಕಾರಣದಿಂದಾಗಿ ಮಿನಿ ಮೂನ್ ಎಂದು ಕರೆಯಲ್ಪಡುವ ಎರಡನೇ ಚಂದ್ರ ಬರಲಿದ್ದಾನೆ. ಇಂತಹ ಖಗೋಳ ವಿಸ್ಮಯವೊಂದು ಇಂದೇ ನಡೆಯಲಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಇಪ್ಪತ್ತೈದರವರೆಗೆ ಸುಮಾರು ಎರಡು ತಿಂಗಳುಗಳ ಕಾಲ ಭೂಮಿಗೆ ಎರಡು ಚಂದ್ರಗಳು ಇರಲಿವೆ. ಕ್ಷುದ್ರಗ್ರಹವೊಂದು ಭೂಮಿಯ ಗುರುತ್ವಾಕರ್ಷಣೆಗೆ ಸಿಗಲಿದೆ. ಎರಡು ತಿಂಗಳ ಕಾಲ ಭೂಮಿಯ ಸುತ್ತ ಸುತ್ತಲಿದೆ. ಆದರೆ ಗಾತ್ರದಲ್ಲಿ ತುಂಬಾ ಚಿಕ್ಕದಾಗಿರುವ ಕಾರಣ ಬರಿಗಣ್ಣಿಗೆ ಕಾಣಿಸೋದಿಲ್ಲ. ಏಕೆಂದರೆ ಅದರ ಹೊಳಪು ಕಡಿಮೆ ಇರುತ್ತದೆ. ಇದು ಬರಿಗಣ್ಣಿನಿಂದ ಅಥವಾ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಶಕ್ತಿಶಾಲಿ ದೂರದರ್ಶಕಗಳಿಂದಲೂ ನೋಡಲು ಸಾಧ್ಯವಾಗೋದಿಲ್ಲ. ದೊಡ್ಡ ಮೂವತ್ತು ಇಂಚಿನ ವೃತ್ತಿಪರ ದೂರದರ್ಶಕಗಳಿಂದ ಮಾತ್ರ ಇದನ್ನು ನೋಡಬಹುದು. ಇದು ಅರ್ಜುನ ಕ್ಷುದ್ರಗ್ರಹ ಪಟ್ಟಿಯಿಂದ ಹುಟ್ಟಿಕೊಂಡಿದೆ. ಮಿನಿ ಚಂದ್ರನಿಗೆ ಖಗೋಳಶಾಸ್ತ್ರಜ್ಞರು twenty twenty four P T five ಎಂದು ಹೆಸರಿಟ್ಟಿದ್ದಾರೆ. ಭೂಮಿಯ ಕಕ್ಷೆಯಲ್ಲಿ ಇಲ್ಲದಿದ್ದರೂ ಭೂಮಿಯ ಗುರುತ್ವಾಕರ್ಷಣೆಯು ಅದನ್ನು ತನ್ನ ಕಡೆಗೆ ಎಳೆಯುವಲ್ಲಿ ಯಶಸ್ವಿಯಾಗಿದೆ. ಈ ಹೊಸ ಆಕಾಶಕಾಯವು ಭೂಮಿಯನ್ನು ಸಮೀಪಿಸೋದ್ರಿಂದ ಯಾವುದೇ ಅಪಾಯವಿಲ್ಲ. ಇದು ಎರಡು ಪಾಯಿಂಟ್ ಆರು ಮಿಲಿಯನ್ ಮೈಲುಗಳಷ್ಟು ದೂರದಲ್ಲಿ ಭೂಮಿಯನ್ನು ಸುತ್ತುತ್ತದೆ.